navaratri ಹಬ್ಬದಲ್ಲಿ navadurge ಅನ್ನುವ ಪ್ರತಿಯೊಂದು ರೂಪವೂ ತುಂಬ ವಿಶೇಷವಾಗಿವೆ. ಇಲ್ಲಿವೆ ಕೆಲವು ಆಕರ್ಷಕ ವಿಚಾರಗಳು. ಒಂದು. ಶೈಲಪುತ್ರಿ. ಇದು navaratri ಯ ಮೊದಲನೇ ದಿನ ದೇವಿಯ ಶೈಲಪುತ್ರಿ ರೂಪದಲ್ಲಿ ಪೂಜಿಸುತ್ತಾರೆ. ಶೈಲಪುತ್ರಿ ಅನ್ನುವುದು ಪರ್ವತರಾಜ ಹಿಮಾಲಯನ ಮಗುವಿನ ರೂಪ. ಈ ಅಮ್ಮನ ತಪಸ್ಸಿನ ಶಕ್ತಿ ಮತ್ತು ಧೈರ್ಯವನ್ನು ಸಾರುತ್ತದೆ. ಎರಡು. ಬ್ರಹ್ಮಚಾರಿಣಿ. navaratri ಯ ದ್ವಿತೀಯ ದಿನದೇವಿಯ ಈ ರೂಪದಲ್ಲಿ ಬ್ರಹ್ಮಚಾರಿಣಿ ಎಂದು ಕರೆಯಲಾಗುತ್ತದೆ. ಇದು ದೇವಿಯ ಯೋಗ ಮತ್ತು ತಪಸ್ಸಿನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ರೂಪದಲ್ಲಿ ದೇವಿ ತನ್ನ ನಿರಂತರ ತಪಸ್ಸು ಮತ್ತು ಧ್ಯಾನದಲ್ಲಿ ತೊಡಗಿರುತ್ತಾರೆ. ಮೂರು. ಚಂದ್ರಘಂಟೆ. ಮೂರನೇ ದಿನದ ದೇವಿ ಚಂದ್ರಘಂಟೆ ಎನ್ನುವುದು ಅವರ ಶಾಂತ ಮತ್ತು ಸಮಾಧಾನದ ಸ್ವರೂಪವನ್ನು ಪ್ರತಿನಿಧಿಸುತ್ತದೆ. ಅವರ ಎದೆ ಮೇಲೆ ಚಂದ್ರಾಕಾರದ ಘಂಟೆಯನ್ನು ಧರಿಸುತ್ತಾರೆ. ನಾಲ್ಕು. ಕೂಷ್ಮಾಂಡ. ಈ ರೂಪವು ದೇವಿಯ ಸೃಷ್ಟಿಕಾರಿಣಿಯಾಗಿ ಕಂಡುಬರುತ್ತದೆ. ಅವರು ವಿಶ್ವವನ್ನು ಸೃಷ್ಟಿಸುವ ಶಕ್ತಿಯನ್ನು ಹೊಂದಿದ್ದಾರೆ. navaratri ಯ ನಾಲ್ಕನೇ ದಿನ ಈ ರೂಪವನ್ನು ಆರಾಧಿಸುತ್ತಾರೆ. ಐದು. ಸ್ಕಂದಮಾತೆ. ಐದನೇ ದಿನದ ದೇವಿಯ ರೂಪ ಸ್ಕಂದಮಾತೆ ಆಗಿದ್ದು, ಸ್ಕಂದನು ಕಾರ್ತಿಕೇಯ ಅವರ ಮಗನಾಗಿ ಹೊತ್ತಿದ್ದಾರೆ. ಈ ರೂಪದ ದೇವಿ ಮಾತೃತ್ವದ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಆರು. ಕಾತ್ಯಾಯನಿ. ಆರನೇ ದಿನದ ದೇವಿಯ ರೂಪ ಕಾತ್ಯಾಯನಿ. ಈ ರೂಪವು ಸೌಂದರ್ಯ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. ಏಳು. ಕಾಲರಾತ್ರಿ. ಏಳನೇ ದಿನದ ಕಾಲರಾತ್ರಿ ರೂಪವು ದುಷ್ಟ ಶಕ್ತಿಗಳನ್ನು ನಾಶಮಾಡುವ ಶಕ್ತಿಯ ಪ್ರತೀಕವಾಗಿದೆ. ಇದು ಬಹಳ ಭಯಾನಕ ಮತ್ತು ಉಗ್ರ ರೂಪವಾಗಿದೆ. ಎಂಟು. ಮಹಾಗೌರಿ. ಎಂಟನೇ ದಿನದ ಮಹಾಗೌರಿ ದೇವಿ ಶಾಂತ, ಶುದ್ಧ ಮತ್ತು ಸಂಪೂರ್ಣ ಧ್ಯಾನಮಯಿ ಸ್ವರೂಪದಲ್ಲಿ ಇದ್ದಾರೆ. ಒಂಬತ್ತು. ಸಿದ್ಧಿದಾತ್ರಿ. navadurgeಯ ಅಂತರಂಗಿ ಸ್ವರೂಪವಾದ ಸಿದ್ಧಿದಾತ್ರಿ, ಈ ದೇವಿ ಸಿದ್ಧಿಗಳನ್ನು ನೀಡುವ ಶಕ್ತಿಯನ್ನು ಹೊಂದಿದ್ದಾರೆ. ಈ ಎಲ್ಲ ರೂಪಗಳು ತಲಾ ಒಂದೊಂದು ಶಕ್ತಿಯನ್ನು, ಮನೋಬಲವನ್ನು ಹಾಗೂ ಜೀವನದ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ನಿಮಗೆ ಈ ಎಲ್ಲ ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತೆ ಲೈಕ್ ಮಾಡಿ. ಧನ್ಯವಾದಗಳು.